ಲೋ ಅಂತಮ್ಮ, ಈ ವಿಷಯ ನಮ್ಗೆ ಗೊತ್ತೇ ಇರ್ಲಿಲ್ವಲ್ಲ. ಜಗ್ಗುಂಗು ಕಾವೇರಿಗೂ ಅದ್ ಯಾವಾಗ ಮದ್ವೆ ಮಾತುಕತೆ ಆಗಿತ್ತಂತೆ? ಅದಿರ್ಲಿ, ನೀನ್ ಯಾಕೆ ಅವ್ನ್ ಕರ್ದ ಅಂತ ನಮ್ಮನ್ನೆಲ್ಲ ಬಿಟ್ಟು ಒಬ್ನೇ ಹೊಂಟ್ಬಿಟ್ಟಿದ್ದೆ?
ಹಂಗೇನಿಲ್ಲ ಕಲ, ಇನ್ನು ಚಿಕ್ಕಣ್ಣನ ಕರ್ಕೊಂಡು ಹೋಗವ ಅನ್ಕಂಡೆ. ಹೋಗ್ತಿರೋದೇ ಅವನ್ನ ಸಮಾಧಾನ ಮಾಡೋದಿಕ್ಕೆ. ಆಮೇಲೆ ನೀವೇನೋ ಹೇಳೋದು, ಅದಕ್ಕೆ ಅವನೇನೋ ಮಾತಾಡೋದು, ಅವೆಲ್ಲ ಯಾಕೆ ಬೇಕು ಅಂತ ನಾನು ಬರ್ತಾ ಹೋಗಿ ಬಂದ್ಬಿಡವ ಅನ್ಕೊಂಡು.
ಬಾ ಅಂತಮ್ಮ.
ನೋಡವ,
ಟೀ ಹೇಳಿದ್ದೀನಿ, ಕುಡ್ಕೊಂಡು ಹೋಗೋಣ ಮಗ. ಮೋನಿ, ನಿಂಗೊಂದು ಟೀ ಹೇಳ್ಬಿಡ್ಲ?
ಕರ್ಕೊಂಡು ಹೋಗು ಅಂದ್ರು. ಏನಾಗಲ್ಲ ಬಿಡು.
ಎಲ್ಲಿದಿಲ್ಲ ಜಗ್ಗ?
ಇಲ್ಲೇ ಇದೀನಿ ಕಲ. ಅವನ್ ಬತ್ತಾವನಾ?
ಕರ್ಕ ಬರ್ತಾ ಇದ್ದೀನಿ. ಒಂದು ಎಡ್ವರ್ಟ್ ಆಗೋಯ್ತು ಕಲ.
ಏನಾಯ್ತು?
ನಮ್ ಜೊತೆ ಆ ಮೋನಿನೂ ಬರ್ತಾವನೆ ಕಲ.
ಅವನನ್ನ ಯಾಕೆ ಕರ್ಕೊಂಡ್ ಬರ್ತಾ ಇದಿಲ್ಲ? ಅಲ್ಲೇ ಎಲ್ಲಾರು ಬಿಟ್ಟು ಬರತ್ತಾನೆ.
ನಾ ಟ್ರೈ ಮಾಡ್ದೆ ಕಲ, ಆ ರಾಜ ಬರ್ಲಿ ಬಿಡು ಅಂದ್ಬಿಟ್ಟ. ಮತ್ತೆ ಹೇಳ್ಕೋರೆ ಡೌಟ್ ಬೋತೆ ಅಂತ ಸುಮ್ಮನಾಗ್ಬಿಟ್ಟೆ. ಅಣ್ತಮ್ಮ, ಈ ಚಾನ್ಸ್ ಬಿಟ್ರೆ ಮತ್ತೆ ಸಿಗಲ್ಲ ಕಲ.
ಸರಿ, ಕರ್ಕೊಂಬರ್ಲ. ನೀನೇನ್ ತಲೆ ಕೆಡಿಸ್ಕೋಬೇಡ. ಅವನ್ ತಲೆನೂ ಇಲ್ಲೇ ಹೋಗ್ಬೇಕು ಅಂತಿದ್ರೆ ಯಾರ್ ತಾನೇ ಏನ್ ಮಾಡಕ್ಕಾಯ್ತದೆ?
ಇಲ್ಲೇ ಇರ್ತಾನೆ ಬಾ ಮಗ.
ಎಲ್ಲ ಅವನು
ಇಲ್ಲೇ ಇರ್ತಿದ್ದ ಮಗ.
ಇಲ್ಲಿ ಬಂದು ಎಲ್ಲ ಮಾಡ್ತಾನ ಅವನು?
ಇಲ್ಲೇ ಡೈಲಿ ಸ್ಪೀಡ್ ಆಡ್ಕೊಂಡು ಎಣ್ಣೆ ಹೊಡ್ಕೊಂಡು ಇರ್ತಿದ್ದ ಮಗ. ಅವನ ಜೊತೆಲಿದ್ದವ್ರು ನೋಡಿದ್ರೆ ಡೋಪ್ ಹೊಡಿಯೋರ್ ತರ ಇದ್ರು. ಇವನು ಡೋಪ್ ಹೊಡಿತಿದ್ದ ಅನ್ಸುತ್ತೆ.
ನಾನು ಬರೋ ವಿಷಯ ಹೇಳಿದ್ಯಾ ಅವನಿಗೆ?
ನೀ ಬರ್ತೀಯಾ ಅಂತ ಹೇಳಿಲ್ಲ ಮಗ, ನಾನೊಬ್ಬನೇ ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲೆಲ್ಲ ಒಳಗಿರ್ಬೇಕು, ನೋಡ್ಕೊ ಬರ್ತೀನಿ ಇರು ಮಗ.
ಏಯ್ ಇರು, ನಾನು ಬರ್ತೀನಿ.
ಲವ್ ಜಗ್ಗ,
ಯಾಕ್ಲ ಅಂತಮ್ಮ ಒಳ್ಳೆ ದುಶ್ಮನ್ ನೋಡ್ದಂಗೆ ನೋಡ್ತಿದ್ಯಾ?
ಏಯ್ ಹೋಗ್ರಲ್ಲ,
ನಿಂತ್ಕಲ, ಏನೇ ಇದ್ರು ಮಾತಾಡ್ ಬಗೆಹರಿಸ್ಕೊಳ್ಬೇಕಲ್ಲ.
ಮುಗ್ದೋಗಿರೋ ವಿಷಯದ ಬಗ್ಗೆ ಏನ್ ಮಾತಾಡಿಲ್ಲ
ಯಾಕ್ಲ ಅಂತಮ್ಮ ನಿಂತ್ಕೊಳ್ಳ.
ಬಿಡ್ಲಾ?
ಲೋ
ಏಯ್ ಜಗ, ಏಯ್ ನಿಂತ್ಕೊಳ್ಳ, ಮಾತಾಡೋ ಇರ್ಲಾ.
ಲೋ ಜಗ, ಲೋ ಲೋ ನಿಂತ್ಕಲ. ಅಲ್ಲಕಲ್ಲ, ನಿನ್ಗೂ ಕಾವೇರಿಗೂ ಮದ್ವೆ ಮಾತುಕತೆ ಆಗಿತ್ತು ನನ್ಗೆಂಗ್ಲ ಗೊತ್ತಾಗಬೇಕು? ಜೊತೆಲಿದ್ದಾಗ ನೀನ್ ಒಂದಿನ ಹೇಳಿದ್ಯಲ್ಲ?
ಸುಮ್ಮನೆ ಡೌ ಮಾಡ್ಬೇಡಕಲ್ಲ. ಮೊದ್ಲು ನಿಂಗೆ ವಿಷಯ ಗೊತ್ತಿರಲ್ಲ ಅಂತಾನೆ ಇಟ್ಕೊಳವ. ಇವನು ಬಂದು ವಿಷಯ ಹೇಳ್ದಾಗ ಗೊತ್ತಾಯ್ತಲ್ಲ, ಅವಾಗಾರು ನೀನ್ ಮದ್ವೆ ನಿಲ್ಸ್ಬೋದಿತ್ತು ತಾನೇ?
ಲೇ ಏನೇನೋ ಮಾತಾಡ್ಬಿಡಕ್ಕಲ್ಲ ಇವನ್ನ ಕೇಳ್.
ಸುಮ್ಕಿರ್ಲಾ, ಇವಾಗ ಯಾಕೆ ಮಾತು, ಹೋಯ್ತಾ ಇರೋ.
ಬಾ ಮಗ. ಏಯ್ ಜಗ ಇರ್ಲಾ, ಬಾ ಮಗ. ಜಗ ನಿಂತ್ಕೊಳ್ಳ.
ಅದೇನ್ ಹೇಳ್ಬೇಕೋ ಎಲ್ಲ ಒಟ್ಟಿಗೆ ಹೇಳ್ಬಿಡ್ರಲ್ಲ, ಒಂದೇ ಸಲ ಕೇಳ್ಕೊಂಡು ಹೋಯ್ತೀನಿ.
ಇದ್ಯಾಕ್ಲ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ನಾನೇನ್ ಬೇಕು ಅಂತ ಮಾಡಿದ್ನಲ್ಲ?
ಮತ್ತೆ ಏನ್ ಆಟ ಆಡ್ಸಕ್ ಮಾಡ್ದ? ನಿಂಗ್ ಹೆಂಗ್ ಬೇಕೋ ಹಂಗೆ ಎಲ್ಲ ಮಾಡ್ಕೊಂಡು ಇವಾಗ ಬಂದಂತವ್ ಕತೆ ಹೊಡಿತಾ ಇದೀಯಾ? ಹೋಗೆಲ್ಲಾರು ಆಡೋ ಐಕ್ಲತ್ರ ಕಟ್ಟು ನಿನ್ ಕತೆಯ, ಹೋಗಲೇ.
ಲವ್ ಜಗ,
ಲೋ ಜಗ್ಗ, ಅವನೇ ಬಂದು ಎಲ್ಲ ಹೇಳ್ತಿಲ್ವಲ್ಲ, ಇನ್ನೇನ್ಲ ನಿಂದು?
ಲೋ ಜಗ, ನಡೆದಿದ್ದೀನಲ್ಲ ನೀನ್ ತಪ್ಪಾಗೆ ತಿಳ್ಕೊತಿದ್ಯಾ ಕಣ. ನನ್
ಏಯ್ ನಿನ್ನ ಮುಚ್ಕೊಂಡು ನಿಂತ್ಕೊಳ್ಳಲ್ಲ.
ಬೇಡಕಲ್ಲ.